ಸೊ ಈಗಾಗಲೇ ಋತುಗಳನ್ನು ಹೇಳಬೇಕಾದ್ರೆ ಆರು ಋತುಗಳನ್ನು ಮುಖ್ಯವಾಗಿ ಹೇಳ್ತಾರೆ ಅಂದ್ವಿ. ಅದರಲ್ಲಿ ನಾವು ಇವತ್ತಿನ ದಿನ ಒಂದು ಮೂರು ಋತುಗಳ ಬಗ್ಗೆ ಹೆಚ್ಚು ಗಮನವನ್ನು ಕೊಡಬೇಕಂತ ಹೇಳೋದು. ಅಂದರೆ ಈ ಮೂರು ಋತುಗಳಂದ್ರೆ ಪ್ರಾವುದು, ಶರತ್ ಮತ್ತು ವಸಂತ ಋತು ಅಂತ ಹೇಳ್ತಾರೆ. ಇವುಗಳನ್ನು ಸಾಧಾರಣ ಋತು ಅಂತ ಹೇಳ್ತಾರೆ. ಈ ಋತುಗಳಲ್ಲಿನೇ ನಾವು ಒಂದು ಚಿಕಿತ್ಸೆಯನ್ನು ಪಡೆಯುವಂಥದ್ದು ಅಥವಾ ದೇಹ ಶೋಧನವನ್ನು ಮಾಡ್ಕೊಳ್ಳೋದ್ರಿಂದ ಕಾಯಿಲೆಗಳು ಬರ ಬರೋದಿಲ್ಲ. ಅಥವಾ ಈ ಲೈಫ್ ಸ್ಟೈಲ್ ಡಿಸಾರ್ಡರ್ಸ್ ಅಂತ ಏನು ಹೇಳ್ತೀವಿ, ಇದರಲ್ಲಿ ಸಕ್ಕರೆ ಕಾಯಿಲೆ ಆಗಿರ್ಬೋದು, ಹೈಪರ್ ಟೆನ್ಷನ್ ಅಂತದಾಗಿರ್ಬೋದು, ಅಥವಾ ಥೈರಾಯ್ಡ್ ಸಮಸ್ಯೆ ಆಗಿರ್ಬೋದು, ಬೊಜ್ಜು ಬೆಳೆಯುವಂಥದ್ದಾಗಿರ್ಬೋದು, ಈ ಕಾಯಿಲೆಗಳನ್ನು ನಾವು ಹೋಗ್ಲಾಡಿಸ್ಲಿಕ್ಕೆ ಋತುಗ ಅನುಸಾರವಾಗಿ ಚಿಕಿತ್ಸೆಯನ್ನು ಪಡೆಯೋದು ಮುಖ್ಯ ಆಗುತ್ತೆ. ಅದರಲ್ಲಿ ಹೇಳ್ತಾ ಫಸ್ಟಿಗೆ ಹೇಳ್ತಾರೆ ಶರದ್ ಋತು ಅಂತ ಹೇಳ್ತಾರೆ. ಸೊ ಶರದ್ ಋತು ಅಂತಕ್ಕದ್ದು ಮಿಡ್ ಜಾನ್ ಟು ಮಾರ್ಚ್ ಅಲ್ಲಿ ಬರುವಂಥದ್ದು. ಈ ಒಂದು ಋತುವಿನಲ್ಲಿ ಏನಾಗ್ತದೆ ಅಂದ್ರೆ ಪಿತ್ತವು ಪ್ರಾಕೃತ ಒಂದು ಪ್ರಕೃತಿಯಲ್ಲೂ ಕೂಡ ಪಿತ್ತ ವಿಕೋಪ ಆಗಿರುತ್ತೆ, ಪ್ರಕೋಪ ಆಗಿರುತ್ತೆ. ದೇಹದಲ್ಲೂ ಕೂಡ ಇದಕ್ಕೆ ಪಿತ್ತದ ಒಂದು ಕಾಯಿಲೆಗಳು ಬರುವ ಚಾನ್ಸಸ್ ಜಾಸ್ತಿ ಇರುತ್ತೆ. ಯಾರೆಲ್ಲ ಪಿತ್ತಕರ ಆಹಾರ ವಿಹಾರಗಳನ್ನು ತಗೊಳ್ತಾರೋ ಅವರಲ್ಲಿ ಈ ಒಂದು ಪಿತ್ತಕ್ಕೆ ಸಂಬಂಧಪಟ್ಟ ಕಾಯಿಲೆ ಆಗಿರ್ಬೋದು, ಅಂದ್ರೆ ಹೇಳೋದಾದ್ರೆ ಈ ಒಂದು ಅಜೀರ್ಣ ಆಗಿರ್ಬೋದು, ಅತಿಯಾಗಿ ಗ್ಯಾಸ್ಟ್ರಿಕ್ ಡಿಸ್ಕಂಫರ್ಟ್ ಅಂತ ಹೇಳ್ತಾರೆ, ಈ ಅಥವಾ ಮೈಯೆಲ್ಲ ಉರಿ ಉರಿ ಅನ್ಸೋದು, ಈ ತರ ಕಾಯಿಲೆಗಳೆಲ್ಲ ಬಂದಾಗ ನಾವು ಏನ್ ಮಾಡೋದು, ವಿರೇಚನ ಅಂತಕ್ಕಂಥದನ್ನ ಈ ಋತುವಲ್ಲಿ ತಗೊಂಡ್ರೆ ಜಾಸ್ತಿ ಬೆನಿಫಿಟ್ ಇರುತ್ತೆ ಅಂತ ಹೇಳ್ತಾರೆ. ಅಷ್ಟಲ್ದೇನೂ ಕೂಡ ಇದರ ಜೊತೆಯಾಗಿ ರಕ್ತ ಮೋಕ್ಷಣ ಅಂತಕ್ಕಂಥ ಚಿಕಿತ್ಸೆಯನ್ನು ನಾವು ಈ ಒಂದು ಋತುವಲ್ಲಿ ತಗೊಳ್ಳೋಕೆ ಹೆಚ್ಚು ಬೆನಿಫಿಟ್ ಆಗ್ತದೆ ಅಂತ ಹೇಳ್ತಾರೆ. ನೆಕ್ಸ್ಟ್ ಹೇಳ್ತಾ ಪ್ರಾವೃತ್ ಅಥವಾ ವರ್ಷ ಋತು ಅಂತ ಹೇಳ್ತಾರೆ. ವರ್ಷ ಋತು ಅಂತಕ್ಕಂಥದ್ದು ಜುಲೈ ಟು ಸೆಪ್ಟೆಂಬರ್, ಮಿಡ್ ಜುಲೈಯಿಂದ ಮಿಡ್ ಸೆಪ್ಟೆಂಬರ್ ತನಕ ಈ ಒಂದು ವರ್ಷ ಋತುವಲ್ಲಿ ಏನಾಗುತ್ತೆ, ಸಾಮಾನ್ಯವಾಗಿ ಎಲ್ಲ ದೋಷಗಳು ಪ್ರಕೋಪ ಆಗ್ತದೆ. ಈ ಒಂದು ಋತುವಲ್ಲಿ ಹೆಚ್ಚಿನದಲ್ಲಿ ವಾತ ದೋಷ ಪ್ರಕೋಪ ಆಗ್ತದೆ. ಅಂದ್ರೆ ವಾತಕ್ಕೆ ಸಂಬಂಧಪಟ್ಟ ಕಾಯಿಲೆಗಳಂತ ತಗೊಂಡ್ರೆ ಈ ಒಂದು ಮೂಳೆಗಳು ಮೂಳೆಗಳ ತೊಂದರೆ ಆಗಿರ್ಬೋದು, ನರಗಳ ತೊಂದರೆ ಆಗಿರುವಂಥದ್ದು, ಅಥವಾ ವಾಯು ಅಂತ ಹೇಳ್ತಾರೆ ತುಂಬಾ ಜನ. ಈ ಸಂಬಂಧಪಟ್ಟ ಕಾಯಿಲೆಗಳನ್ನ ನಾವು ಗುಣಪಡಿಸ್ಕೊಳ್ಬೇಕಾದ್ರೆ ಈ ಋತುವಲ್ಲೇ ನಾವು ಬಸ್ತಿ ಅಂತಕ್ಕಂಥ ಚಿಕಿತ್ಸವನ್ನ ತಗೊಳ್ಳೋದು ಮುಖ್ಯ ಆಗ್ತದೆ ಅಂತ ಹೇಳ್ಬೋದು. ನೆಕ್ಸ್ಟ್ ಹೇಳ್ತಾ ವಸಂತ ಋತು ಅಂತ ಹೇಳ್ತಾರೆ. ವಸಂತ ಋತು ಅಂತಕ್ಕಂಥದ್ದು ಮಿಡ್ ಮಾರ್ಚಿಂದ ಮೇ ತನಕ ಅಂತ ಬರುವಂಥದ್ದು. ಈ ಒಂದು ಋತುವಿನಲ್ಲಿ ಏನಾಗ್ತದೆ, ಕಫ ಅಂತಕ್ಕಂಥದ್ದು ಅಥವಾ ದ್ರವ ಭಾಗ ನಮ್ಮ ಶರೀರದ ಜಾಸ್ತಿ ಆಗುವಂಥದ್ದು. ಅದಕ್ಕೆ ಯಾವುದೆಲ್ಲ ಕಾಯಿಲೆಗಳಂತ ತಗೊಂಡ್ರೆ ಶ್ವಾಸಕ್ಕೆ ಸಂಬಂಧಪಟ್ಟದ್ದು, ಅಲರ್ಜಿಗೆ ಸಂಬಂಧಪಟ್ಟಂಥದ್ದು, ಅಥವಾ ನಮ್ಮ ಚರ್ಮಕ್ಕೆ ಸಂಬಂಧಪಟ್ಟ ಕಾಯಿಲೆಗಳಿದ್ದಾಗ ಈ ಒಂದು ಚಿಕಿತ್ಸೆ ಅಂದ್ರೆ ವಮನ ಚಿಕಿತ್ಸೆ, ಇದರ ಜೊತೆಗೆ ನಾವು ಏನಪ್ಪಾ ಅಂದ್ರೆ ಒಂದು ತುಪ್ಪ ಕುಡಿಯುವಂತಹ ಟ್ರೀಟ್ಮೆಂಟ್ ಆಗಿರ್ಬೋದು, ಉದ್ವರ್ತನ ಅಂತಕ್ಕಂಥ ಚಿಕಿತ್ಸೆಗಳನ್ನು ತಗೊಳ್ಳೋದು ಹೆಚ್ಚು ಲಾಭದಾಯಕವಾಗ್ತದೆ ಅಂತ ಹೇಳ್ತಾರೆ. ಸೊ ಈ ರೀತಿಯಾಗಿ ಋತುಚರ್ಯಗಳನ್ನು ನಾವು ತಿಳ್ಕೊಳ್ಳೋದು ಈಗಿನ ಲೈಫ್ ಸ್ಟೈಲಲ್ಲಿ ತುಂಬ ಇಂಪಾರ್ಟೆಂಟ್. ಯಾಕಪ್ಪ ಅಂದರೆ ನಮಗೆ ನೋಡ್ತೀವಿ ನಾವು ತುಂಬ ಈ ಒಂದು ಹಾಸ್ಪಿಟಲಲ್ಲಿ ಜನರು ಬಂದಾಗ ಹೇಳ್ತಾರೆ, ಡಾಕ್ಟ್ರೆ ನನಗೆ ಒಂದು ಡಿಟಾಕ್ಸಿಫಿಕೇಶನ್ ಬೇಕು, ಅಥವಾ ನನಗೆ ಒಂದು ಈ ಬೊಜ್ಜುತನ ಕಡಿಮೆ ಆಗಬೇಕು. ಹೌದು, ಟ್ರೀಟ್ಮೆಂಟ್ ತಗೋಬೇಕು, ಆದರೆ ಆ ಟ್ರೀಟ್ಮೆಂಟನ್ನು ಋತುಗೆ ಅನುಸಾರವಾಗಿ ತಗೊಂಡಾಗ ನಮ್ಮ ರೋಗಗಳನ್ನ ದೂರ ಮಾಡೋದಲ್ಲ, health ರಿಗೇನ್ ಮಾಡಲಿಕ್ಕೆ ಒಂದು ಸಹಾಯ ಆಗ್ತದೆ ಅಂತ ಹೇಳ್ಬೋದು. ಸೊ ಈ ಒಂದು ಲೈಫ್ ಸ್ಟೈಲ್ ಡಿಸಾರ್ಡರ್ಸ್ಗಳನ್ನು ನಾವು ದೂರ ಮಾಡಬೇಕಾದ್ರೆ ಈ ಒಂದು ಋತುಚರ್ಯದ ಬೇಸ್ ಮೇಲೆ ಟ್ರೀಟ್ಮೆಂಟ್ ತಗೊಂಡ್ರೆ ಹೆಚ್ಚು ಲಾಭ ಅಂತ ತಿಳ್ಕೊಂಡ್ವಿ. ಮುಂದೆ ನಾವು ಈ ಒಂದು ಆರೋಗ್ಯವನ್ನು ಮೇಂಟೈನ್ ಮಾಡಲಿಕ್ಕೆ ಕೇವಲ ಚಿಕಿತ್ಸೆ ಇದ್ರೆ ಸಾಕಾ, ಕೆಲವು ಆಹಾರ ಪದ್ಧತಿಗಳಿಗೂ ನಾವು ಬೆಲೆ ಕೊಡಬೇಕು. ಅದನ್ನು ಅಳವಡಿಸ್ಕೊಳ್ಳೋದು ಹೇಗೆ ಅಂತ ಮುಂದೆ ನೋಡೋಣ. Thank you.